ನಮಸ್ಕಾರ. ಇತ್ತಿನ ಇತ್ತೀಚಿನ ದಿನಮಾನಗಳಲ್ಲಿ ಈಗ ಏನು ನೀವು ಏನು ನೋಡಾಕತ್ತೀರಿ, ನಮ್ಮ ಸಿಂಗಾಪುರಲ್ಲಿ ಮತ್ತೆ ಆ, ಬೇರೆ ಆ, ಕಣ್ ದೇಶಗಳಲ್ಲಿ ಏನು ಕೋವಿಡ್ ನೈನ್ಟೀನ್ ಇನ್ಫೆಕ್ಷನ್ಗಳು ಏನು ಕಂಡು ಬರ್ತಾ ಇದ್ದಾವೆ, ಅದೇ ರೀತಿ ನಾವು ನಮ್ಮ ರಾಜ್ಯದಲ್ಲಿ ಕೂಡ ಒಂದಿಷ್ಟು ಪ್ರಕರಣಗಳು ಕಂಡು ಬಂದಿದ್ದಾವೆ ಅಂತ ಹೇಳಿ ನೀವು ಮೀಡಿಯಾದಲ್ಲಿ ನೋಡಿದ್ದೀರಿ. ಅದರ ಬಗ್ಗೆ ನಾವು ಒಂದೆರಡು ಮಾಹಿತಿಗಳನ್ನ ನಮ್ಮ ಸಾರ್ವಜನಿಕರ ಅನುಕೂಲಕ್ಕಾಗಿ ಒಂದೆರಡು ಮಾಹಿತಿಯನ್ನು ಕೊಡ್ಬೇಕಂತ ನಾ ಇವತ್ತಿನ ಪ್ರೆಸ್ ಮೀಟು ಹೇಳಿದ್ರು. ಹಾಗಾಗಿ ಅವರ ರಿಕ್ವೆಸ್ಟ್ ಪ್ರಕಾರ ಇವತ್ತು ನಾವು ಒಂದು ಮಾಹಿತಿಯನ್ನ ಕೊಡೋದಕ್ಕೆ ನಾನು ನಿಮ್ಮ ಬಗ್ಗೆ ಬಂದಿದ್ದೀನಿ. ಇವತ್ತಿನ ದಿನಮಾನಗಳಲ್ಲಿ ಏನು ನಾವು ಕೋವಿಡ್ ಬಗ್ಗೆ ನಾವು ಏನು ಆ, ಆ, ನೋಡ್ತಾ ಇದ್ದೀವಿ, ಲಾಸ್ಟು ಏನು ನೋಡಿದ್ದೀರಿ. ಈಗ ಏನಾಗಿದೆ ಅಂತಂದ್ರೆ ಎಲ್ಲರೂ ವ್ಯಾಕ್ಸಿನೇಟೆಡ್ ಆಗಿರಿ ಒಂದೇದು. ಯಾಕಂದ್ರೆ ಹರ್ಡ್ ಇಮ್ಯುನಿಟಿ ಅನ್ನೋದು ಎಲ್ಲರಲ್ಲೂ ಬಂದ್ಬಿಟ್ಟದ. ಸೊ ಫಸ್ಟ್ ಇದಕ್ಕೆ ನೀವು ಹೆದರುವಂತ ಅವಶ್ಯಕತೆ ಇಲ್ಲ ಒಂದೇದು. ಬಟ್ ಎರಡನೇದಾಗಿ ಏನ್ ಮಾಡ್ಬೇಕಂತಂದ್ರೆ ಮುಂಜಾಗ್ರತೆಯನ್ನ ಎಲ್ಲರೂ ವಹಿಸ್ಕೋಬೇಕಾಗ್ತದೆ. ಮುಂಜಾಗ್ರತೆ ಅಂತಂದ್ರೆ ಏನು, ಯಾರು ವಹಿಸ್ಕೋಬೇಕು ಅಂತಂದ್ರೆ ಒಂದನೇದಾಗಿ ಗರ್ಭಿಣಿ ಸ್ತ್ರೀಯರು, ಎರಡನೇದಾಗಿ ಮಕ್ಕಳು, ಚಿಕ್ಕ ಮಕ್ಕಳು, ಮೂರನೇದಾಗಿ ನಮ್ಮ ವಯೋವೃದ್ಧರು, ಮತ್ತು ಯಾವ ಕಾಯಿಲೆಯಿಂದ ಬಳಲ್ತಿರ್ತೀರಲ್ಲ, ದೀರ್ಘ ಕಾಯಿಲೆಯಿಂದ ಏನ್ ಬಳಲ್ತಿರ್ತಿರಲ್ಲ ಅವರು ಇದರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ವಹಿಸ್ಬೇಕಾಗ್ತದೆ. ಈ ಯಾಕೆ ವಹಿಸ್ಕೋಬೇಕು ಅಂತಂದ್ರೆ ಇವರಲ್ಲಿ ಇಮ್ಯುನಿಟಿಗಳು ಕಡಿಮೆ ಆಗಿರ್ತವೆ. ಹಾಗಾಗಿ ಇವರು ಆದಷ್ಟು ಬೆ- ಜಾಸ್ತಿ ಕಾಳಜಿ ವಹಿಸ್ಕೊಂಡು ಮುಂಜಾಗ್ರತೆಯನ್ನ ಕೈಗೊಳ್ಬೇಕಾಗ್ತದೆ. ಮುಂಜಾಗ್ರತೆ ಅಂದ್ರೆ ಏನು? ಮುಂಜಾಗ್ರತೆ ಅಂತಂದ್ರೆ ನಾವು ಮಾಸ್ಕ್ಗಳನ್ನ ಹಾಕೊಳ್ಬೇಕು, ಎರಡನ್ನ ಹ್ಯಾಂಡ್ ಸ್ಯಾನಿಟೈಸರ್ ಇಂದ ಹ್ಯಾಂಡ್ ಅನ್ನ ಪದೇ ಪದೇ ವಾಶ್ ಮಾಡುವಂಥದ್ದು, ಮೂರನೇದು ಹ್ಯಾಂಡ್ ವಾಶ್ ಮಾಡ್ಕೊಳ್ಳುವಂಥದ್ದು, ಆಮೇಲೆ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಇಡುವಂಥದ್ದು, ಮತ್ತೆ ಸ ಮದುವೆ ಸಮಾರಂಭಗಳಲ್ಲಿ ಹೋಗುವಾಗ ಅತಿಯಾದ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಹೋಗುವಂತ ವ್ಯವಸ್ಥೆಯನ್ನ ತಾವು ಮಾಡ್ಕೊಡ್ರಿ. ಇಲ್ಲ ಅಂತಂದ್ರೆ ಮನೆಯಲ್ಲಿ ಕುತ್ಕೊಂಡು ಆರಾಮಾಗಿರುವಂತ ವ್ಯವಸ್ಥೆಯನ್ನ ತಾವೆಲ್ಲರೂ ಮಾಡ್ಕೋಬೇಕಾಗ್ತದೆ. ಇವತ್ತಿನ ಆ, ಏನು ನಾವು ಈ ಮುಂಜಾಗ್ರತೆ ಕ್ರಮಗಳನ್ನ ಇವರಷ್ಟೇ ಅಲ್ಲದೆ ನಾವ್ ಏನ್ ಮಾಡ್ಬೇಕಾಗ್ತದ, ಉಳಿದವರು ಕೂಡ ಎಲ್ಲಾ ಸಾರ್ವಜನಿಕರು ಕೂಡ ತಾವು ಕೂಡ ಈ ಮುಂಜಾಗ್ರತಾ ಕ್ರ- ಕ್ರಮಗಳನ್ನ ಕೈಗೊಳ್ಬೇಕು. ಮತ್ತೆ ಆ, ಮುಂದಿನ ದಿನಮಾನಗಳಲ್ಲಿ ನಾವು ಏನ್ ಮಾಡ್ತಾ ಇದೀವಿ, ಈಗ ಆಲ್ರೆಡಿ ನಮ್ಮ ಇಲಾಖೆ ವತಿಯಿಂದ ಫೀವರ್ ಸರ್ವೆಲೆನ್ಸ್ ಅನ್ನ, ಅಂದ್ರೆ ಜ್ವರದ ಬಗ್ಗೆ ಇರುವಂತ ಎಲ್ಲರನ್ನ ಸರ್ವೆಲೆನ್ಸ್ ಅನ್ನ ಮಾಡ್ತಾ ಇದೀವಿ. ಮತ್ತೆ ಅದೇ ಬೇಕಾಗುವಂತ ಮುಂಜಾಗ್ರತಾ ಕ್ರಮಗಳನ್ನ ನಾವು I C ಮುಖಾಂತರ ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಆಮೇಲೆ ಏನೇ ಸಮಸ್ಯೆ ಇದ್ರೂ ನಮ್ಮ ಇಲಾಖೆಗೆ ಮತ್ತು ನಮಗೆ ಬಂದು, ಅಥವಾ ಸಾರ್ವಜನಿಕ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿಗಳಿಗೆ ಬಂದು, ತಾಲೂಕು ಆರೋಗ್ಯಾಧಿಕಾರಿಗಳಿಗೆ, ತಮ್ಮ ಪಿ ಎಚ್ ಸಿ ಮಟ್ಟದಲ್ಲಿ ಎಲ್ಲ ವೈದ್ಯಾಧಿಕಾರಿಗಳಿಗೆ, ಆಮೇಲೆ ಫೀಲ್ಡ್ ಲೆವೆಲ್ ಅಲ್ಲಿ ಬರುವಂತ ಎಲ್ಲಾ ನಮ್ಮ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೆ ತಾವು ಭೇಟಿ ಆದ್ರೆ ಅವರೆಲ್ಲ ಮಾಹಿತಿಯನ್ನ ಒದಗಿಸ್ತಾರೆ. ತಾವು ಯಾರು ಭಯಪಡಬೇಡ್ರಿ, ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡ್ರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.